ಬಾಳ ಇಂಪ ಹಾಡಿ ಹೇಳುವೆ ಸಿದ್ಧರ ದರಪ. ಸಬ ಕೂಡಿರೆ ಬಾಳ ಇಂಪ ಹಾಡಿ ಹೇಳುವೆ ಸಿದ್ಧರ ದರಪ.
ದರ್ಪ.
ಹಾಡ್ಲಾಕ ಬಂದೀರಿ, ಹೇಳಕ್ಕೆ ಬರುವುದಿಲ್ಲ, ಪ್ರಶ್ನೆ ಮಾಡ್ಕೋರೋ ನೆಂಪ. ಹಾಡ್ಲಾಕ ಬಂದೀರಿ, ಹೇಳಕ್ಕೆ ಬರುವುದಿಲ್ಲ, ಪ್ರಶ್ನೆ ಮಾಡ್ಕೋರೋ ನೆಂಪ.
ಸಬಕಡರೆ ಬಾಳಯಂಪ ಹೊಡೆ ಹೇಳುವೆ ಸಿದ್ದಾರ ದರ್ಪ. ಸಬಕೋಡರೆ ಬಾಳಯಂಪ ಹಾಡಿ ಹೇಳುವೆ ಸಿದ್ದಾರ ದರ್ಪ. ಹಾಡಾಕ ಬಂದರ ಕೇಳಕ್ಕೆ ಬರದೊಲ್ಲ, ಪ್ರಶ್ನೆ ಮಾಡ್ಕೊರ ನೀವು ನೆಪ. ಹಾಡಾಕ ಬಂದರ ಕೇಳಕ್ಕೆ ಬರದೊಲ್ಲ, ಪ್ರಶ್ನೆ ಮಾಡ್ಕೊರ ನೀವು ನೆಪ.
ಕೇಳಿದ ಪ್ರಶ್ನೆಕ್ಕ ಉತ್ತರ ಸಿಗುವಲ್ದು, ಜೆಂಡ ಕಟ್ಟಿ ತಂದ್ರೀಜಿ. ಕೇಳಿದ ಪ್ರಶ್ನೆಕ್ಕ ಹೆಂಗಾಗಿ ಕುಂತೀರಿ, ಮಾರಿಯಾಗ್ಯದ ನಿಮ್ಮದು ಕೆಂಪ. ಮಾಡ್ಬ್ಯಾಡ್ರಿ ದರಪ, ಹಾಡ್ಬ್ಯಾಡ್ರಿ ಕೊರಪ. ಮಾಡ್ಬ್ಯಾಡ್ರಿ ದರಪ, ಹಾಡ್ಬ್ಯಾಡ್ರಿ ಕೊರಪ, ಸರಳ ಹಾಡೋ ತಮ್ಮ ಶೇಪ.
ಸೇಪ.
ಏ ಕೋಡಿದ ಸಭದಾಗ ಕುಣದಡಿ ಹಾಡ್ತೇನೋ ವೀರಮದಗೊಂಡನ ಕೃಪ. ಕೋಡಿದ ಸಭದಾಗ ಕುಣದಡಿ ಹಾಡತೇನೋ ವೀರಮದಗೊಂಡನ ಕೃಪ.
ಹಾಡಿ ಹೇಳುವೆ ಸಿದ್ದಾರ ದರ್ಪ ಸಭೆಗೋಡರೆ ಬಾಳಯಪ್ಪ, ಹಾಡಿ ಹೇಳುವೆ ಸಿದ್ದಾರ ದರ್ಪ. ಹಾಡಾಕ ಬಂದರೆ ಕೇಳಾಕೆ ಬರದೋಲ್, ಪ್ರಶ್ನೆ ಮಾಡ್ಕೋರ ನೀವು ನೆಪ. ಹಾಡಾಕ ಬಂದರೆ ಕೇಳಾಕೆ ಬರದೋಲ್, ಪ್ರಶ್ನೆ ಮಾಡ್ಕೋರ ನೀವು ನೆಪ.
ಏ ಶ್ರಾವಣ ಬಾಳ ಸರಿಯಾಗಿ ನಡೆದಿದ್ದ ತಾಯಿ ತಂದೆ ಸುಖ ರೂಪ. ಧರಣಿ ಕೇಶರ ಮಗನಿಗೆ ಶ್ರಾವಣ ಬಾಳ ದಶರಥ ರಾಜ ಮಾಡಿ ತಪ್ಪ. ಶ್ರಾವಣ ಬಾಳ ನಡೆದಿತ್ತ ಗೋಳ, ಶ್ರಾವಣ ಬಾಳ ನಡೆದಿತ್ತ ಗೋಳ, ಹರಿಲರದಂಗಾಯ್ತು ನೆಂಪ.
ನೆಪ.
ಶೆಟ್ಟಿನ ಯಾಳಾಗ ದಶರಥ ರಾಜಾಗ ಕೊಟ್ಟರ ಉಗ್ರ ಶ್ರಾಪ.
ಶ್ರಾಪ.
ಶೆಟ್ಟಿನ ಯಾಳಾಗ ದಶರಥ ರಾಜಾಗ ಕೊಟ್ಟರ ಉಗ್ರ ಶ್ರಾಪ.
ಸಭೆಗೋಡರೆ ಬಾಳಯಪ್ಪ, ಹಾಡಿ ಹೇಳುವೆ ಸಿದ್ದಾರ ದರ್ಪ. ಸಭೆಗೋಡರೆ ಬಾಳಯಪ್ಪ, ಹಾಡಿ ಹೇಳುವೆ ಸಿದ್ದಾರ ದರ್ಪ.
ಏಯ್
ಹಾಡಾಕ ಬಂದೇರೆ ಕೇಳಾಕೆ ಬರದು, ಪ್ರಶ್ನೆ ಮಾಡ್ಕೊರ ನೀವು ನೆಪ. ಹಾಡಾಕ ಬಂದೇರೆ ಕೇಳಾಕೆ ಬರದು, ಪ್ರಶ್ನೆ ಮಾಡ್ಕೊರ ನೀವು ನೆಪ.
ಏ ಶ್ರಾವಣ ಬಾಳ ಸರಿಯಾಗಿ ನಡೆದಿದ್ದ ತಾಯಿ ತಂದೆ ಸುಖ ರೂಪ. ಧರಣಿಕೇಶ್ವರ ಮಗನಿಗೆ ದಶರಥ ರಾಜ ಬಾಣ ಹೊಡೆದ ಮಾಡಿ ತಪ್ಪ. ಏ ಶ್ರಾವಣ ಬಾಳ ನಡೆದಿತ್ತ ಗೋಳ, ಶ್ರಾವಣ ಬಾಳ ನಡೆದಿತ್ತ ಗೋಳ, ಹರಿಲರದಂಗಾಯ್ತು ನೆಂಪ.
ನೆಪ.
ಶೆಟ್ಟಿನ ಯಾಳ್ಯಾಗ ದಶರಥ ರಾಜಾಗ ಕೊಟ್ಟರ ಉಗ್ರ ಶ್ರಾಪ.
ಶ್ರಾಪ.
ಶೆಟ್ಟಿನ ಯಾಳ್ಯಾಗ ದಶರಥ ರಾಜಾಗ ಕೊಟ್ಟರ ಉಗ್ರ ಶ್ರಾಪ.
ಸಭೆಗೋಡರೆ ಬಾಳಯಪ್ಪ, ಹಾಡಿ ಹೇಳುವೆ ಸಿದ್ದಾರ ದರ್ಪ ಸಭೆ ಕೋಡರೆ ಬಾಳಯೇಪ ಹಡೆ ಹೇಳೋ ಸಿದ್ದಾರ ದರ್ಪ. ಹಾಡಕ ಬಂದರೆ ಕೇಳಾಕೆ ಬರದು ಪ್ರಶ್ನೆ ಮಾಡ್ಕೊರೆ ನೀವು ನೆಪ. ಹಾಡಕ ಬಂದರೆ ಕೇಳಾಕೆ ಬರದು ಪ್ರಶ್ನೆ ಮಾಡ್ಕೊರೆ ನೀವು ನೆಪ.
ಲಚ್ಚಣ ಮಠದಾಗ ಉಪದೇಶ ಬೇಡಿದ್ದ ಅರ್ಕೇರಿ ಸಿದ್ಧ. ತಲೆ ಚುಚ್ಚಾಲಿ. ಲಚ್ಚಣ ಮಠದಾಗ ಉಪದೇಶ ಲಚ್ಚಣ ಮಠದಾಗ ಉಪದೇಶ ಬೇಡಿದ್ದ ಅರ್ಕೇರಿ ಸಿದ್ದಪ್ಪ. ಮಾಡ್ಯಾನ ಸೇವಾ ಆಗ್ಯಾನ ಗೊರುವ, ಮಾಡ್ಯಾನ ಸೇವಾ ಆಗ್ಯಾನ ಗೊರುವ, ಹರಿಲರದಂಗಾಯ್ತು ನೆಂಪ.
ನೆಪ.
ಏ ವರ್ಷಿಗೆ ಚಟ್ಟಿ ಭಂಡಾರ ಲೂಟಿ ಭಂಡಾರ ಹಾರ್ಯದ ದೀಪ. ವರ್ಷಿಗೆ ಚಟ್ಟಿ ಭಂಡಾರ ಲೂಟಿ ಭಂಡಾರ ಹಾರ್ಯದ.
ಏ ಸಭೆ ಕೋಡರೆ ಬಾಳಯೇಪ, ಹಾಡಿ ಹೇಳೋ ಸಿದ್ದಾರ ದರ್ಪ. ಸಭೆ ಕೋಡರೆ ಬಾಳಯೇಪ, ಹಾಡಿ ಹೇಳೋ ಸಿದ್ದಾರ ದರ್ಪ. ಹಾಡಾಕ ಬಂದರೆ ಕೇಳಾಕೆ ಬರದು ಪ್ರಶ್ನೆ ಮಾಡ್ಕೊರ ನೀವು ನೆಪ. ಹಾಡಾಕ ಬಂದರೆ ಕೇಳಾಕೆ ಬರದು ಪ್ರಶ್ನೆ ಮಾಡ್ಕೊರ ನೀವು ನೆಪ.
ಇಂಗ್ಲೇಶ್ವರದವ್ರು ಅಲ್ಲಿ ನಿಂತ್ ನೋಡ್ಬೇಡ್ರಿ.
ಹೌದು.
ನಾ ಮೊದಲೇ ಕೇಳಂಗಿಲ್ಲ, ಕೇಳಿದ್ರ ನಿಮ್ ಮುತ್ಯ ಬಂದ್ರು ಹೇಳುದಿಲ್ಲ.
ಹೌದಾ? ಬಿಡ್ಬೇಡ ಸಣ್ಣ.
ನಿಮಗ್ ಏನ್ ಕೇಳಿದ ಅಮೋಘ ಸಿದ್ಗ ನಾಲ್ಕು ಮಂದಿ ಮಕ್ಕಳು.
ಹೌದು ಹೌದು.
ಏ ಅವ್ ಯೂಟ್ಯೂಬ್ ಬಂದ್ ಮಾಡ್ರಿ ಅಂತ ತುಡುಗನವ.
ಹಾ, ಯೂಟ್ಯೂಬ್ ಯಾಕೆ ಬಂದ್ ಮಾಡಂದ್ರು?
ಆಗಳಕ್ಕ ಸಿದ್ದರಾಮ ಸೊನ್ನಾಲ್ಪುರ ಸಿದ್ದರಾಮನ ಕತೆ ಹೇಳಕ ಏ ಬಂದ್ ಮಾಡ್ರಿ ಅಂದವ.
ಯಾಕ ಬಂದ್ ಯಾಕ ಮಾಡಿದ್ರಿ?
ಯಾಕೋ ನೀನು ಕುಂಡೆ ದೆಮ್ಮಿದ್ರ ಬಂದ್ ಯಾಕೆ ಮಾಡತ್ತಿ ಇದು?
ನಾವ್ ಹೆಂಗಂದೆವು, ಎಲ್ಲ ಕಡೆ ಬಿಡು ಹಳ್ಳಿ ಹಳ್ಳಿಗೆ ಅಂತ.
ಏ ಇದು ಬಿಡು. ಮಾಳಿಂಗರಾಗಿ ನಾಲ್ಕು ಮಂದಿ ಮಕ್ಕಳು.
ಮಕ್ಕಳು.
ರೇಪರಾಯ, ಬೀರ್ ಮುತ್ಯ, ಕನ್ನ ಮುತ್ಯ, ಸ್ವಾಮುತ್ಯ, ನಾಲ್ಕು ಮಂದಿ ಅವನಿಗೆ. ಅವದು ಸಿದ್ಧ, ಬೇಣಿ ಸಿದ್ಧ, ಸಾಮಾನ ಮುತ್ಯ, ಕನ್ನ ಮುತ್ಯ, ಅಮೋಘ ಸಿದ್ಧ.
ಹೌದೌದು.
ಇಂದಾಪುರ ದೇವೊಳಗ ಸಿದ್ಧ, ಹೊನ್ನಮೊಳೆ ಆದ ಹೋಗ ಸಿದ್ಧ, ಉಗ್ರದಾನ ಪದಮೋಗಿ ಪೂಜೆ ಆದ ಗೌಡ ಅಚ್ಚಿಗಾಯಿ ಶೀಲಿಸಿದ್ದ.
ಶೀಲಿಸಿದ್ದ.
ಹಿರಿಯ ಮಲ್ಲಪ್ಪ, ಚಿಕ್ಕ ಮಲ್ಲಪ್ಪ, ತಿಕ್ಕೊಂಡಿ ಮುತ್ಯಪ್ಪ, ಬೇವಂಡಿಗೆ ಮಲಕಾರ್ಸಿದ್ದ, ಹತ್ತು ರೋಗಣ ಮುತ್ಯ.
ಹೌದು.
ಕವಲಗೂಡು ಕರಿಯೋಗ ಸಿದ್ಧ, ಗೆದ್ದನಕೇರಿ ಮಲಕಾರ್ಸಿದ್ದ, ಕುಚನೂರು ಮಾದಣ್ಣ ಉಮದಿ ಮಲಕಾರ್ಸಿದ್ದ.
ಅರಕೇರಿ ಭರಮಡಿಯ ಜೋತ ಲಕ್ಕಪ್ಪ ಇವರು ಅಮೋಘಸಿದ್ರ ಮೊಮ್ಮಕ್ಕಳು.
ಮೊಮ್ಮಕ್ಕ.
ಮಲಕಾರ್ಸಿದಿಂದೇ ಹಾಡ್ತೀನಿ ಚಂತ ನಮ್ಮ ಮೊಮ್ಮಗಂದ ಅಮೋಘಸಿದ ಮೊಮ್ಮಗಂದು.
ಹಾ.
ಹಂಗ ನೀನು ತಾಕಾತಿದ್ರ ಮಾಳಿಂಗ್ರಾಗ ನಾಲ್ಕು ಮಂದಿ ಮಕ್ಕಳ ಹರ.
ಹಾ.
ನಾಲ್ಕು ಮಂದಿ ಹೊಟ್ಟಿಲಿ ಏಸು ಮಂದಿ ಹುಟ್ಟ್ಯಾರ. ಒಂದ ಕತ್ತಿಯಾನ ಹಾಡಿದ್ರ ಮಗಳ ಒಂತೋಲಿ ಬಂಗಾರ ಹಾಕ್ತ ಒಂದಲ್ಲಿ ಬಂಗಾರ.
ಬರೇ ಯಾರ ನೋಡಿರಿ ನನ್ನ ಕೂಸ. ಯೂಟ್ಯೂಬ್ ಬಂದ್ ಮಾಡಿ ಮಾತಾಡ್ಯಾರ.
ಅತ್ತಾನ ಬಾಯಿಲಿ ಅತ್ತಾನ, ಯೂಟ್ಯೂಬ್ ಬಾಯ ಬಂದ್ ಮಾಡಿರತ್ತಮ್ಮ, ನಮಗ್ ಸಿಗಿಸಿರಿ ಅತ್ತಾನ. ಆ ಮಂಗ್ಯಾನ ಟೆನಿದು ವಾಟನ ಮಾನು ಸಂದಂಗ ಮಂಗಾರ್ತ್ ಮಾಡ್ತೋ ಶಿವ ದಮರ್ ಹಿಡೀನಿ. ಏ ಮಾತು ಮಾಳಿಂಗ್ರ ಮೊಮ್ಮಕ್ಳು ಏನ್ ಮಾಡ್ರಿ ಹೇಳಲ್ಲ ನೀರು. ಆ ನಾ ನಿನ್ನ ಮೊಮ್ಮಕ್ಕಳ್ ಕೇಳಿಲ್ಲ, ಮಾಳಿಂಗ್ರ ಮೊಮ್ಮಕ್ಕಳ್ ಕೇಳಕತ್ತಿದ. ನಮ್ಮ ಅಮ್ಮಗೇನ
ಹಂಗ ಬಿಡಿ.
ಇಲ್ಲ, ಅವ ಗರ್ಮ ಆಗ್ಯಾನವ. ಇಲ್ಲ ಹಿನ ಹಂಗ ನಾ ಫೈನಲ್ ತಗೊಂಡಿಲ್ಲ ಇವ್ರಿಗೆ. ಅದಕ್ಕೆ ಹೇಳ್ತಾ ನಿನ್ಗ ಇದು ಒಂದೇ ಹೇಳಿ ಇವ್ರು ಮಾಳಿಂಗ್ರ ಮೊಮ್ಮಕ್ಕಳು ಅವ್ರು ಏನ್ ಸಿದ್ದೋಟಿಗೆ ಮಾಡ್ಯಾರ ಹಾಡ್ರಿ. ನಾ ನಿಮಗ್ ಮಾಡ್ದಂತ 15,000 ಮಾತು ಮಾಡಂತ ರೊಕ್ಕ ನಿಮಗ್ ಕೊಡ್ತ. ಏ ಫುಲ್ ಯೂಟ್ಯೂಬ್ದಾಗ ಬಿಟ್ಟು ಬಿಡುದು ಮಾಳಿಂಗ್ರ ಮೊಮ್ಮಕ್ಳು ಏನ್ ಯಾರಿಗೆ ಅನ್ಸಲ್ಲ. ನನ್ನ ಮಾತ್ಯಾಗ ಹಟ್ಟಿರ್ತಾವ. ಅವ ಚೊಣ್ಣಿ ಊಟ ಬಂದದ ಕರಿ ಎಲ್ಲ ಪ್ಯಾನ್ ಹತ್ತದ. ಏ ಯೂಟ್ಯೂಬ್ ಬಂದ್ ಮಾಡ್ರಿ ಅವ ಶಿಕ್ಷಿರಿ ನಮಗ.
ಹೌದು. ಹೌದಾ?
ಏ ನೀ ಖರೆ ಆದ್ರೆ ಯೂಟ್ಯೂಬ್ ಯಾಕೆ ಅನ್ಸ್ತಿ? ಹೋಲ್ ಜಾಗ ಇಲ್ಲ.
ಹೌದಾ?
ತಪ್ಪಿದ್ರೆ ಅಂಜುದು,
ಹಾ.
ತಪ್ಪಿರ್ಲಿಕ್ಕೆ ಯಾವ ಮಗನ ಅಂಜಿಕೆನು?
ಹೌದು ಹೌದು.
ಆ ಚೇಂಜ್ ಮಾಡಿ ಹಾಡ್ತ ಏನತ್ತ ನಾವ?
ಹಾ. ಆಯ್ಕ್ರ ಹೋಗ್ತಾ ಇಲ್ಲ.
ಈಗ ಹಿಂಗ ಮಾಡ್ತಿ ಮತ್ತೆ ಆಯ್ ಹೆಂಗ ಮನ್ಯಾಗ?
ಆಯ್ ಬಂದ್ರೆ ಹೌದು.
ಲಚ್ಚನ ಮಠದಾಗ ಉಪದೇಶ ಬೇಡಿದಾರ್ ಕೇರಿ ಸಿದ್ದಪ್ಪ. ಸಿದ್ಧಲಿಂಗ ಹೇಳ್ಯಾನ ಗುರುವಿನ ಗುರುವ ಮುಮ್ಮೆಟ್ ಗುಡದಾಗ ನಿಮ್ಮಪ್ಪ. ಏ ಮಾಡ್ಯನ ಸೇವಾ ಆಗ್ಯನ ಗುರುವ, ಮಾಡ್ಯನ ಸೇವಾ ಆಗ್ಯನ ಗುರುವ, ಮಾದಣ ಮದಗೊಂಡ ಭೇಟಿ ನೆಂಪ.
ಲಿಂಪ
ವರಸಿಗಿ ಚಟ್ಟಿ ಭಂಡರ ಲೂಟಿ ಭಂಡರ ಹಾರ್ಯಾದ ಧೂಪ. ವರಸಿಗಿ ಚಟ್ಟಿ ಭಂಡರ ಲೂಟಿ ಭಂಡರ ಹಾರ್ಯಾದ ಧೂಪ.
ಬಾಳವೇ ಹಾಡಿ ಹೇಳೋ ದಾರ ದರ್ಪ ಸಬಗೋಡರ ಬಾಳವೇಪ ಹಡಿ ಹೇಳೋ ಬೆಸತಾರ ದರ್ಪ. ಹಾಡಾಕ ಬಂದೇರಿ ಕೇಳಾಕೆ ಬರದು ಪ್ರಶ್ನೆ ಮಾಡ್ಕೊರ ನೀವು ನೆಪ. ಹಾಡಾಕ ಬಂದೇರಿ ಕೇಳಾಕೆ ಬರದು ಪ್ರಶ್ನೆ ಮಾಡ್ಕೊರ ನೀವು ನೆಪ.
ಏ ವಿಕಾರ ಮಕಾರ ವಿಕಾರ ಧ್ಯಾನದಲ್ಲ ಸಾಲಿ ಒಳಗ ಮಾ ಪುಸ್ತಕದ ಒಳಗ ಗ್ರಂಥ ಒಳಗ ಹೆಡ್ ಮಾಸ್ತರ್ ಶಿಕ್ಷಣ ಕೊಟ್ಟಂತ ಶಿಕ್ಷಣ ಅದು.
ಹೌದಾ?
ಅದಕ್ಕೆ ಪದಮಂದ್ರ ಏನತ್ತಾರ ಅಂದ್ 13 ಸೊನ್ನೆ ಅತ್ತ ನೀವು ರಾಯಿ ತೆಲಿವ
ಅಂದ.
ಅದು ನಿಮ್ಮ ಮಾಯರ ಸಾಲಿ ಕಲಿಸ್ಯಾಳ ನಿನಗ.
ಹೌದಾ?
ಅದಕ್ಕೆ ಅಲ್ಲಿ ಬಿಡು, ಯಾಕೆ ದಂಗಲ್ ಬ್ಯಾಡ ದಂಡಿಗೆ ಬಂದದ.
ಹೌದು.
ಜರ ನೀನು ಸಂಬಳಸ್ತಮ್ಮ.
ಹಾ.
ಈ ಸೂರ ಈ ಅಗಳಿ ಹಾಡ್ತಾನ, ನನ್ನಂಗ ಹಾಡ್ನಿ ಅಂತಾನವ.
ಹೌದಾ?
ಏ ಮೊದಲ ನೀ ಕರ್ನಾಟಕ ಕಂಠ ಇಂಗಳೇಶ್ವರ ಭಂಟ ಹತ್ತಿರ ನಿನಗ.
ಹೌದು. ಹೌದು ಹೌದು.
15 ವರ್ಷದಿಂದ ನಾನ್ ಜೋಡಿ ಹಾಡಾಕರ.
ಹೌದು ಹೌದು.
ಈಗ ಯಾರು ಕೇಳ್ತಾರೋ ನಿನಗ ಗಂಡನ ಎತ್ತಂಗ ಹಾಡ್ಲತ್ತಿದಿ.
ಹೌದು.
ಅದಕ್ಕೆ ಹೇಳ್ತಾ ನಿನಗ ಯಾರು ಯಾಳಗ ಯಾನ ನಡೆದ ಅದೇ ನಡಿಬೇಕಾಗ್ಯದ.
ಹೌದಾ? ಹೌದ್ರಿ.
ಪಿಚ್ಚಗಣ್ಣಿ ಪೀರಿ ಆತಾವ.
ಹಾ.
ನಾ ನಿಮ್ಗೆ ಹಂಗ ಕಾಣಿಸ್ತೀನು?
ಏ ನೋಡ್ರಿ ಹಂಗದ್ ಮತ್ತ.
ಆಯಿಂದ ಅಮಾಸಿ ಕತ್ತಲಿ ಗಂಡತ್ತ ಹುಣಿವಿ ಹಣ್ಣತ್ತ ಇವ್ ಗಂಡತ್ತಿವ ಕರ್ಮಾರ್ಯವ.
ಹೌದಾ?
ಮತ್ತೇನತನ ಪರಮಾತ್ಮ ಖರ್ಗನತ್ತ ಖರ್ಗನ.
ಹೌದು. ಇಲ್ಲ.
ಏ ಬೇಡ ರಾಮದೇವ್ರ ಖರ್ಗನ.
ಹೌದಾ?
ಏ ನೀರಿನಂಗ ನೀಲವರ್ಣ ಮಾದೇವ.
ಹೌದು.
ಅವ್ರ ವರ್ಣ ಎಂತದ? ನೀರಿನಂಗ ನೀರು ವರ್ಣ ಮಾದೇವ. ನೀರಿನ ವರ್ಣ ನೀಲದ, ನೀಲ್ ವರ್ಣದವ್ರ ಹಾರ ಕರಿ ಬಣ್ಣದ ನಿನ್ನಂಗ ಎರಿಮಣ್ಣಿನಂಗ.
ಹೌದು. ನೀಲಕಂಠ ನೀರ್ ಇದು ಕುಡ್ದಾರ, ಅದು ಇಸ ಕುಡ್ದಾರ ನೀಲಿಗೆ ಅದ.
ಅವ ಕಾಲ ಕೊಟ್ಟ ಇಸಾ ಕುಡ್ದ ಅವನಿಗೆ ಕಳ್ಳಿ ಹಿಡಿತು ರೂಪ ಬೇರೂಪ ಆಯ್ತು ನೀಲಕಂಠ ಅಂದ್ರ ಅವನಿಗೆ.
ಹಾ. ಹೌದು.
ನೀ ಯಾರ್ದು ನುಂಗುದ್ಯೋ? ನಿಮ್ಮ ಆಯ್ದು ನುಂಗುದಿ?
ಇವ್ ಯಾಕಾರ?
ಇಸ ಯಾರು ನುಂಗುದಿ ನೀ?
ಹೌದು.
ಮನ್ಗಳು ಯಾರ್ಯಾಗ
ಹೌದು.
ನೋಡು. ಭಾಳ ಏನಾಗಿ ಶುರುವಾಗಿತ್ತು, ಬೆಂಕಿ ಹತ್ತಿತ್ತು, ಬುಳ್ಕೊಂಡ್ರಿ ಬಕ್ರಿ ಹಬ್ಬದಾಗ. ನನ್ನ ಇಟ್ಟೆ ಅಂಜಲತ್ತಿದ ಹಾಡಿಗೆ ಭಾಳ ದೂರ ನನ್ನ ಗೋಕಾಕ್ ತಾಲೂಕು ಅದ್ರ ಕಾಲಾಗ ಅವ್ರಿಗೆ ಜರ ಹಿಂಸ್ ತಕೊಂಡ್ ನೋಡು.
ಹೌದು.
ಅವ ಮಜಾ ಮಜಾ ಮಾಡ್ಲತ್ತ ಮಜಾ ನಿಮ್ಗೆ ಹೆಂಗ್ ನಡೀತದ ಶಿವ?
ಹ್ಮ್.
ಆ ಕೈಲಾಸದಾಗ ಗುರು ಸೇವಾ ಮಾಡ್ತಿದ್ದ ಶಿವನ ಕಂದ ಶಿವರೂಪ. ಶಿವನ ಗದ್ದಗಿ ಮೇಲ ಸಿದ್ಧರ ಕಂದ ಹೊಳೆಯುವುದು ಬಂಗಾರ ರೂಪ.
ಕರ
ಏ ಪಾರ್ವತಿ ದೇವ ಮಗನ ಮೇಲ ಜೀವ, ಪಾರ್ವತಿ ದೇವ ಮಗನ ಮೇಲ ಜೀವ ಹರಿಲಾರದಂಗಾಯ್ತು ನೆಂಪ.
ನೆಪ.
ಏ ಗುರು ಶಿಷ್ಯರ್ ಕೂಡಿ ಇಳದರ ಜೋಡಿ ಮುಮ್ಮೆಟ್ಟ ಗುಡು ಬಾಳ ಇಂಪ. ಗುರು ಶಿಷ್ಯರ್ ಕೂಡಿ ಇಳದರ ಜೋಡಿ ಮುಮ್ಮೆಟ್ಟ ಗುಡ್ಡ ಬಾಳ ತಂಪ.
ಗೌಡರ ಬಾಳವೇಪ ಹಡಿ ಹೇಳೋ ಬೆಸೆತಾರ ದರ್ಪ. ಗೌಡರ ಬಾಳಯಪ್ಪ ಹಡಿ ಹೇಳೋ ಬೆಸೆದಾರ ದರ್ಪ. ಹಾಡಕ ಬಂದರೆ ಕೇಳಕ್ಕೆ ಬರೋದಲ್ಲ ಪ್ರಶ್ನೆ ಮಾಡ್ಕೊರ ನೀವು ನೆಪ. ಹಾಡಕ ಬಂದರೆ ಕೇಳಕ್ಕೆ ಬರೋದಲ್ಲ ಪ್ರಶ್ನೆ ಮಾಡ್ಕೊರ ನೀವು ನೆಪ.
ನನಗತ್ತನ ಹುಟ್ಟಿದ ಊರಿಗೆ ಹಾದರ ನಿನ್ನ ಕಟ್ಟಿ ಬಡಿತಾನ, ಊರಾಗ ಅಂತದ್ ಏನ್ ಮಾಡಿದೆತ್ತನ.
ಹೌದು, ನಮಗ್ ಕೇಳ್ತಾರ ಅವರು.
ಬಾಳೋ ಬೆಳಗುಂದಿ ಹಂಗ ಏನ್ ಮಾಡಿದೆ ಅಂತ ಕೇಳ್ತಾನ. ವಯಸ್ಸು ಎಡ್ಕಮ್ 60 ವಯ ಹುಚ್ಚುಗೊಟ್ಟಿಗಳೇ.
ಹ್ಮ್, ದಾಟಿ ದಾಟಿ
ಅದು ಧಾಟಿ ಅದ. ರಾಜ್ಕುಮಾರ್ ಹೆಂಗತ್ತೆ ಸಿನಿಮಾದ ಹಾಟಿ ಮನ್ಕೊಂಡ್ ಮಾರ ಹಾಡದ್ರಲ್ಲ, ಆ ಬಾಳು ಬೆಳಗ್ಗೆ ಜಾನಪದ ಹಾಡೆ ಅಂತ ಧಾಟಿ ಹಾಡ್ಲತ್ತಿದ್ನ.
ಹೌದು. ಹೌದು.
ನೀ ಆಗಲೇ ಹಾಡ್ದಿಲ್ಲ ಮುತ್ತಿನಂತ ಮಾತೊಂದು ಗೊತ್ತೇನಮ್ಮ ನಿನ್ನ ಗೊತ್ತೇನಮ್ಮ ಅಂತ ರಾಜ್ಕುಮಾರ್ನ ಹಾಡ್ದಿಲ್ಲ.
ಹೌದು, ಹಾಡಿರಲ್ಲ ಅವರು.
ಅವ ನಿಮ್ಮ ಐ ಗಂಡ.
ಹೌದಾ? ಅಡಿ.
ಏ ನೀವಾದ್ರೂ ನಡೀತದ, ನನಗ ನಡೆಯಲ್ಲ.
ಹೌದಾ?
ಜತ್ತ ತಾಲೂಕದಾಗ ಉಮ್ಮದಿ ಊರಾಗ ಮಲಕಾರ ಸಿದ್ಧನ ಕ್ಯಾಂಪ. ಏ ಮಲಕಾರ ಸಿದ್ಧನ ಗುಡಿಯ ಒಳಗ ಸದಾ ಉರುವುದು ನಂದ ದೀಪ. ಏ ಮಾಡಿಸಿದನ ಮ್ಯಾಳ ಎಲ್ಲರಿಗಿ ಗೋಳ, ಉಮದಿಯ ಮ್ಯಾಳ ಎಲ್ಲರಿಗಿ ಗೋಳ, ಸಬಕಾಗ್ಯದ ಪರೂಪ.
ಅಪರೂಪ.
ಉಮ್ಮದಿ ಹುಡುಗರ ಪದ ಕೇಳಿ ದೈವಕ್ಕ ಉಂಡಂಗ ಸಕ್ಕರಿ ತುಪ್ಪ.
ಪಪ್ಪ
ಉಮ್ಮದಿ ಹುಡುಗರ ಪದ ಕೇಳಿ ದೈವಕ್ಕ ಉಂಡಂಗ ಸಕ್ಕರಿ ತುಪ್ಪ.
ಸಬಗೋಡರ ಬಾಳಯಪ್ಪ ಹಡಿ ಹೇಳೋ ವ್ಯಸದಾರ ದರ್ಪ. ಸಬಗೋಡರ ಬಾಳಯಪ್ಪ ಹಡಿ ಹೇಳೋ ವ್ಯಸದಾರ ದರ್ಪ. ಹಾಡಾಕ ಬಂದರೆ ಕೇಳಾಕೆ ಬರೋದಲ್ಲ ಪ್ರಶ್ನೆ ಮಾಡ್ಕೊರ ನೀವು ನೆಪ. ಹಾಡಾಕ ಬಂದರೆ ಕೇಳಾಕೆ ಬರೋದಲ್ಲ ಪ್ರಶ್ನೆ ಮಾಡ್ಕೊರ ನೀವು ನೆಪ.
ಜತ್ತ ತಾಲೂಕದಾಗ ಉಮ್ಮದಿ ಊರಾಗ ಮಲಕಾರ ಸಿದ್ಧನ ಕ್ಯಾಂಪ. ಮಲಕಾರ ಸಿದ್ಧನ ಗುಡಿಯ ಒಳಗ ಸದಾ ಉರುವುದು ನಂದ ದೀಪ. ಏ ಉಮದಿಯ ಮೇಳ ಎಲ್ಲರಿಗಿ ಗೋಳ, ಉಮದಿಯ ಮೇಳ ಎಲ್ಲರಿಗಿ ಗೋಳ, ಸಬಕಾಗ್ಯದ ಅಪರೂಪ.
ಅಪರೂಪ.
ಉಮ್ಮಾದಿ ಹುಡುಗರ ಪದ ಕೇಳಿ ದೈವಕ್ಕ ಉಂಡಂಗ ಹೋಳಿಗಿ ತುಪ್ಪ. ಉಮ್ಮಾದಿ ಹುಡುಗರ ಪದ ಕೇಳಿ ದೈವಕ್ಕ ಉಂಡಂಗ ಹೋಳಿಗಿ ತುಪ್ಪ.
ಸಬಗೋಡರ ಬಾಳಯಪ್ಪ ಹಡೆ ಹೇಳೋ ವ್ಯಸದಾರ ದರ್ಪ. ಸಬಗೋಡರ ಬಾಳಯಪ್ಪ ಹಡೆ ಹೇಳೋ ವ್ಯಸದಾರ ದರ್ಪ. ಹಾಡಾಕ ಬಂದೇರ ಕೇಳಾಕೆ ಬರದು ಅಲ್ಲ, ಪ್ರಶ್ನೆ ಮಾಡ್ಕೊರೆ ನೀವು ನೆಪ. ಹಾಡಾಕ ಬಂದೇರ ಕೇಳಾಕೆ ಬರದು, ಪ್ರಶ್ನೆ ಮಾಡ್ಕೊರೆ ನೀವು ನೆಪ.